ಎಲ್ಲಿಗೆ ಹೊಂಟೀವಿ ಜೀಜಿ?
ಹಾಯ್, ಹಲೋ, ನಮಸ್ತೆ friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾವು ಚೆನ್ನಾಗಿದ್ದೇವೆ. ಸೊ ಇಲ್ಲಿ ಬಂದುಬಿಟ್ಟು ನಾನು ನಮ್ಮ ಅಮ್ಮವ್ರ ಊರಿಗೆ ಹೋಗಿದ್ದೆ. ರಾಯಚೂರು ಡಿಸ್ಟಿಕ್ ಕವಿತಾಳ್ ನಮ್ಮೂರು, ಅಮ್ಮನವ್ರ ಊರು. ಸೊ ಅಲ್ಲಿ ಬಂದುಬಿಟ್ಟು ಲಾಳೆ ಸಾಬ್ ದರ್ಗಾ ಅಂತಿದೆ. ಅಲ್ಲಿ ನಮ್ಮಮ್ಮ ಅವರು ನನಗೋಸ್ಕರ ಹರಕೆ ಕಟ್ಕೊಂಡಿದ್ರಂತೆ. ನಾನು ಪ್ರೆಗ್ನೆಂಟು ಆಗ್ಲಿಕ್ಕೆ ಮೊದಲೇ ಹರಕೆ ಕಟ್ಕೊಂಡಿದ್ರು. ನನಗೆ ಭಾಳ ವರ್ಷಕ್ಕೆ ಮಕ್ಕಳಾದದ್ರಿಂದ ದೇವರಿಗೆ ಹರಕೆ ಕಟ್ಕೊಂಡಿದ್ರಂತೆ. ನನ್ನ ಮಗಳಿಗೆ ಮಗು ಆದರೆ ಇಲ್ಲಿ ಬಂದುಬಿಟ್ಟು ನನ್ನ ಮೊಮ್ಮಗನ ತೂಕ ಸಕ್ಕರೆ ಕೊಡ್ತೀನಿ ಅಂತ, ತೂಕದಷ್ಟು ಸಕ್ಕರೆ ಕೊಡ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ರು. ಸೊ ಹಾಗಾಗಿ ನಾವು ದರ್ಗಕ್ಕೆ ಬಂದಿದ್ವಿ. ನನಗೆ ಅವತ್ತೇ ನಮ್ಮ ಅಮ್ಮವರು ಇದು ಒಂದು ವರ್ಷದೊಳಗೆ ಉಡಿಯಕ್ಕೆ ಹಾಕಬೇಕು ಮಗು ಒಂದು ವರ್ಷದೊಳಗೆ ಅಂತ ನನಗೆ ಉಡಿಯಕ್ಕೆ ಹಾಕಿದರು. ಸೊ ಉಡಿಯಕ್ಕೆ ಉಡಿ ತುಂಬಿಸ್ಕೊಂಡ್ಬಿಟ್ಟು ಇಲ್ಲಿ ದರ್ಗಕ್ಕೆ ಬಂದಿದ್ವಿ. ಸಕ್ಕರೆ ತೊಗೊಂಡು ಬಂದ್ವಿ ದೇವರಿಗೆ. ದರ್ಗಾ ದೇವ್ರ ಹತ್ರ ಸಕ್ಕರೆ ಕೊಟ್ಟು ಸ್ವಲ್ಪ ಮುಖ ಮಂತ್ರಿಸ್ತಾರೆ ಅಲ್ಲಿ, ಏನಂತಾರೆ ಅವರು, ಮುಲ್ಲಾ ಸಾಬ್ ಇರ್ತಾರಲ್ವ ಅವರು, ಅವರು ಸ್ವಲ್ಪ ಮುಖ ಏನು ಮಾಡಿ ಇದು ಮಾಡಿದ್ರು. ಇಲ್ಲಿ ಬಂದ್ಬಿಟ್ಟು ನಮ್ಮ ತಂಗಿ ಮಗನೂ ಬಂದಿದ್ದ ನಮ್ಮ ಜೊತೆ. ನಮ್ಮ ತಂಗಿ ಮಗ ಮತ್ತು ನಮ್ಮ ಆಟ ಆಡ್ತಾ ಇದ್ದಾರೆ ಇಬ್ಬರು. ಸೊ ಇಲ್ಲಿ ಪ್ರತಿ ವರ್ಷ ದರ್ಗಾ ಹತ್ರ ಉರ್ಸು ಅಂತ ಆಗ್ತದೆ. ವರ್ಷ ವರ್ಷ ಆಗ್ತದೆ, ಪ್ರತಿ ವರ್ಷ. ಸೂಪರ್ ನ್ಯಾಚರು. ಹಂಗೆ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಇಡೀ ಕವಿತಾಳ್ ನೋಡ್ಬೋದು ನಾವು ಸೀನ್. ಅಷ್ಟು ಸೂಪರ್ ಸೀನ್ ಇದೆ ಇಲ್ಲಿ, ಸೂಪರ್ ಇದೆ ಫ್ರೆಂಡ್ಸ್. ವರ್ಷ ವರ್ಷ ಆಗುತ್ತೆ ಇಲ್ಲಿ ಉರ್ಸು ಬಂದುಬಿಟ್ಟು. ಚೆನ್ನಾಗಿದೆ ಎಲ್ಲ ನೋಡಲಿಕ್ಕೆ. ಎಲ್ಲ ಇಡೀ ಕವಿತಾಳನ್ನು ನೋಡ್ಬೋದು ನಾವು. ಗುರುವಾರ ಇತ್ತಲ್ಲ, ಸೊ ಹಾಗಾಗಿ ಕೊಟ್ಟೋದ್ರಾಯಿತು. ಮತ್ತು ನನ್ನ ಮಗನಿಗೆ ಸ್ವಲ್ಪ ಹಲ್ಲು ಹಾಕೋದ್ರಿಂದ ಕೋಲ್ಡ್ ಅದಾಗಿತ್ತು, ಇಷ್ಟಿಷ್ಟಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ, ವರ್ಷದೊಳಗೆ ಕೊಟ್ಟರಾಯ್ತು ಅಂತ ಕೊಟ್ವಿ. ಸೊ ಕೊಟ್ಟ ನಂತರ ಮನೆಗೆ ವಾಪಸ್ ಹೋಗ್ತಾ ಇದ್ವಿ. ನನ್ನ ಮಗನ ನಮ್ಮ ಅಮ್ಮ ಅವರು ಎತ್ಕೊಂಡಿದ್ದಾರೆ ನನ್ನ ಮಗ. ನೋಡ್ಬೋದು ಎಷ್ಟು ಸೂಪರ್ ಆಗಿದೆ ಅಲ್ವಾ friends scene. Nature greenery green ಮಧ್ಯೆ ಎಷ್ಟು ಸೂಪರ್ ಅನಿಸ್ತಲ್ವ ಫ್ರೆಂಡ್ಸ್, ಸೂಪರ್ ಆಗಿದೆ. ತಂದೆ ತಾಯಿ ಅಂದರೆ ಅಷ್ಟೇ ಅಲ್ವಾ ಫ್ರೆಂಡ್ಸ್, ಮಕ್ಕಳಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡ್ತಾರೆ. ನಮ್ಮಮ್ಮ ಅಂತಲ್ಲ, ಎಲ್ಲರಮ್ಮನೂ ಅಷ್ಟೇ. ತನ್ನ ಮಕ್ಕಳು ಒಳ್ಳೆಯದಾದ ಆಗ್ಬೇಕು, ತನ್ನ ಮಕ್ಕಳು ಖುಷಿಯಾಗಿರ್ಬೇಕಂತ ಬಯಸೋ ಏಕೈಕ ಜೀವಿ ಅಂದರೆ ಅಪ್ಪ ಅಮ್ಮ. ಆದರೆ ಇವಾಗಿನ ಜನ್ರೇಷನ್ನಲ್ಲಿ ಮಕ್ಕಳು ಅಪ್ಪ ಅಮ್ಮನಿಗೆ ಎಷ್ಟು ವ್ಯಾಲ್ಯೂ ಕೊಡ್ತಾರೋ ಗೊತ್ತಿಲ್ಲ, ಆದರೆ ತಂದೆ ತಾಯಿ ಮಾತ್ರ ಪ್ರೀತಿ ಯಾವತ್ತೂ ಮಕ್ಕಳ ಮೇಲೆ ಕಡಿಮೆ ಆಗಲ್ಲ. ಅವರು ಕೆಟ್ಟದ್ದು ಬಯಸಲ್ಲ. ಏಕೈಕ ಜೀವಿ ಅಂದರೆ ಅದು ಅಪ್ಪ ಅಮ್ಮ. ಇಲ್ಲಿದು ಹರಕೆ ಮುಗೀತು.
ಇಲ್ಲಿ ಬಂದ್ಬಿಟ್ಟು ಮೊಹರಂ ಹಬ್ಬದ ಇದು. ಇಲ್ಲಿ ನಮ್ಮ ಅಮ್ಮ ಅವರು ನನಗೋಸ್ಕರ ಹರಕೆ ಕಟ್ಕೊಂಡ್ರು, ನನ್ನ ಮಗಳಿಗೆ ತೊಟ್ಲು ಕಟ್ಟಿದ್ರೆ ನಾನು ನಿನ್ಗೆ ಬೆಳ್ಳಿ ತೊಟ್ಲು ಮಾಡಿಸ್ತೀನಿ ಅಂತ. ಸೊ ಹಾಗಾಗಿ ನನಗೆ ಮಗು ಆಗಿರೋದ್ರಿಂದ ಅಲ್ಲಿ ಒಂದು ನಮ್ಮ ಮನೆ ಕಡೆ ದರ್ಗಾ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಸಕ್ಕರೆ ಬೇಯಿಸ್ಕೊಂಡು ನಮ್ಮ ತಂಗಿ, ನಮ್ಮ ತಂಗಿ ಮಗ ಮತ್ತು ನಮ್ಮ ಅಣ್ಣನ ಮಕ್ಕಳೆಲ್ಲರೂ ಸೇರಿ ಹೋಗ್ಬಿಟ್ಟು ಹರಕೆ ಮುಟ್ಸಿ ಬಂದರು. ನಾನು ಹೋಗಿರ್ಲಿಕ್ಕೆ ಆಗಿರಲಿಲ್ಲ. ಇಲ್ಲಿಗೆ ಈ ವ್ಲಾಗ್, ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಶಾರ್ಟ್ ವ್ಲಾಗ್, ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ. Thank you for watching. Bye, ನಮಸ್ತೆ, ಟೇಕ್ ಕೇರ್ ಫ್ರೆಂಡ್ಸ್.